ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಮಹಾಗಣಪತಿ ದೇವಸ್ಥಾನ ಮತ್ತು ವಿದ್ಯಾಸಂಸ್ಥೆ ಶ್ರೀ ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮೂವತ್ತಾರನೇ ವರ್ಷದ ವಾರ್ಷಿಕೋತ್ಸವ ಮಹೋತ್ಸವವನ್ನ ಪ್ರತಿ ವರ್ಷದಂತೆಯೇ ಈ ವರ್ಷ ಮೂವತ್ತಾರನೇ ವರ್ಷ ನಮ್ಮ ದೇವಸ್ಥಾನ ಪ್ರಾರಂಭಗೊಂಡು ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ವಾರ್ಷಿಕೋತ್ಸವ ಮಹೋತ್ಸವವನ್ನ ನಾವು ಇಲ್ಲಿ ನೆರವೇರಿಸ್ಕೊಂಡು ಬಂದಿದ್ದೀವಿ. ನಮ್ಮ ದೇವಸ್ಥಾನದ ವಿಶೇಷತೆ ಏನಂತಂದ್ರೆ, ಇಲ್ಲಿ ಮಹಾಗಣಪತಿಗೆ ಬಹಳ ಸತ್ಯವಾಗಿರುವಂತಹ ದೇವರು ಅಂತ ಇಲ್ಲಿನ ಗ್ರಾಮ ಭಕ್ತ ಮಹಾಜನರು ಎಲ್ಲರೂ ಹರಕೆಯನ್ನ ಕೊಂಡ್ ಹೊತ್ಕೊಂತಾರೆ. ಏನೇ ಒಂದು ಹರಕೆ ಹೊತ್ಕೊಂಡ್ರು ಆ ಭಗವಂತನಲ್ಲಿ ಆ ಸಂಕಲ್ಪವನ್ನ ಮಾಡಿಕೊಂಡಾಗ ಆ ಭಗವಂತ ಆ ಕೆಲಸ ಕಾರ್ಯವನ್ನ ನೆರವೇರಿಸ್ಕೊಡ್ತಾನೆ. ಹಾಗಾಗಿ ಅತ್ತ ಕಾರ್ಯ ನನ್ ನಡೆದ ನಂತರ ಬಂದು ಹರಕೆಯನ್ನ ತೀರಿಸ್ತಾರೆ. ಹಾಗೆ ನಮ್ಮ ದೇವಸ್ಥಾನದ ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆ ದೇವರು ಇಲ್ಲಿ ಬರೋದಕ್ಕೆ ಬಹಳ ವಿಶೇಷತೆ ಇದೆ. ಏನಂತಂದ್ರೆ, ನಮ್ಮ ದೇವಸ್ಥಾನದ ಫೌಂಡರ್ ಅಂತ ತಗೊಂಡಿರುವಂತಕ್ಕಂಥ ಒಬ್ರು ಸತ್ಯನಾರಾಯಣ ಅಂತ ಇದ್ರು. ಅವರ ಶ್ರೀಮತಿಯವರ ಕನಸಿನಲ್ಲಿ ಹುತ್ತಾಯದಲ್ಲಿ ವೆಂಕಟರಮಣ ಇರುವಂತಹ ಸ್ವಪ್ನವಾಗತ್ತೆ. ಅವರು ಇಲ್ಲಿ ರಾಜಾಜಿನಗರದಲ್ಲಿ ಮನೆ ಇತ್ತು ಅವ್ರದ್ದು. ಅವರು ಹುಡ್ಕೊಂಡು ಹಿಂಗೆ ದೇವಸ್ಥಾನ ಮಾಡ್ಬೇಕು ಅಂತ ಬಂದಾಗ ಶಾರದಾ ಕಾಲೋನಿ ಗಣಪತಿ ದೇವಸ್ಥಾನವನ್ನ ನೋಡ್ತಾರೆ. ಆ ಜಾಗದಲ್ಲಿ ಮಾಡ್ಬೇಕು ಅಂತ ಕೂಡ ಸ್ಥಾಪನೆಯನ್ನ ಮಾಡ್ಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಆವತ್ತಿನ ದಿವಸ ಹೋಗ್ತಾರೆ. ಆವತ್ತಿನ ದಿವಸ ರಾತ್ರಿ ಸ್ವಪ್ನದಲ್ಲಿ ಬಂದು ಈ ಜಾಗವನ್ನ ಅವರಿಗೆ ತೋರಿಸ್ಕೊಡುತ್ತೆ. ಆ ಹುತ್ತದ ವೆಂಕಟರಮಣ ಸ್ವಾಮಿ ದೇವ ಪ್ರಧಾನ ದೇವತೆ ಆಗಿರುವಂತಹ ವೆಂಕಟರಮಣ ಸ್ವಾಮಿ. ಹಾಗಾಗಿ ಅವರು ಇಲ್ಲಿ ತಿರ್ಗಾ ಅದನ್ನು ಹುಡ್ಕೊಂಡು ಬಂದಾಗ ಇಲ್ಲಿ ಬೆಟ್ಟದ ಮೇಲೆ ಶೇಷಗಿರಿ ಹುತ್ತದ ವೆಂಕಟರಮಣ ಅಂದ್ರೆ ಬೆಟ್ಟ ಇತ್ತು, ಆಗ ಗುಡ್ಡೆ ತರ ಇತ್ತು. ಈ ಜಾಗ ಪ್ರಶಸ್ತವಾಗಿದೆ ಅಂತ ಹೇಳಿ ಅವ್ರು ಸಂಕಲ್ಪ ಮಾಡಿಕೊಂಡು ಮಾಡ್ಬೇಕು ಅಂತಂದಾಗ ತಿರುಪತಿಯಿಂದ ದೇವ್ರನ್ನ ಇಲ್ಲಿ ಯಾವ ಕೃಷ್ಣಶಿಲೆಯನ್ನ ದೇವರನ್ನ ತಗೊಂಬಂದು ಸ್ಥಾಪನೆಯನ್ನ ಮಾಡ್ತೀವಿ. ಹಾಗೆ ಮೂವತ್ತಾರು ವರ್ಷಗಳ ಕಾಲ ನಂತರ ವಿಶೇಷವಾಗಿ ವಿಜೃಂಭಣೆಯಿಂದ ಪ್ರತಿದಿನವೂ ನಮ್ಮ ದೇವಸ್ಥಾನದಲ್ಲಿ ಹಂತ ಹಂತವಾಗಿ ದೇವಸ್ಥಾನ ಬೆಳೀತಾ ಬಂತು. ನಮ್ಮ ದೇವಸ್ಥಾನದ ಗ್ರಾಮ ಭಕ್ತ ಮಹಾಜನರು ಎಲ್ಲರ ಸಹಕಾರ ಮತ್ತು ವಿಶೇಷವಾಗಿ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದಂತಹ ಸುಮಾನ್ ಚಂದ್ರೇಗೌಡರು ಹಗಲು ರಾತ್ರಿ ಅನ್ನೋದಿಲ್ಲದೆ ಬೇರೆ ಕೆಲಸ ಇರ್ಲಿ ಇಲ್ದೇ ಇರ್ಲಿ ಇಲ್ಲಿಗೆ ಅಂತಾನೆ ಮುಡುಪಾಗಿ ಇಟ್ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಏನ್ ಕೆಲಸ ಆಗಬೇಕು ಅಂತ ಸರ್, ಇಂಥ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಸಾಕು, ಪಟ್ ಅಂತ ಇನ್ನೊಂದ್ ಮೂರು ದಿವಸದಲ್ಲಿ ಆ ದೇವಸ್ಥಾನದಲ್ಲಿ ಆ ಕೆಲಸ ರೆಡಿ. ಹಾಗಾಗಿ ನಮ್ಮ ದೇವಸ್ಥಾನ ಇಷ್ಟು ಉನ್ನತವಾಗಿ ಬೆಳೆಯೋದಕ್ಕೆ ಕಾರಣ. ಹಾಗೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಗೋಪಾಲಯ್ಯನವರು ಅವರು ಕೂಡ ಮ್, ತುಂಬಾ ಸಹಕಾರವನ್ನ ಮಾಡಿ ತನುಧನವನ್ನ ಕೊಟ್ಟು ದೇವಸ್ಥಾನದ ಅಭಿವೃದ್ಧಿಗೆ ತುಂಬಾ ಅವರು ಸಹಾಯವನ್ನು ಮಾಡಿದ್ದಾರೆ. ಹಾಗೆ ಅವರ ಶ್ರೀಮತಿಯಾದಂತಹ ಹೇಮಲತಾ ಗೋಪಾಲಯ್ಯ ಗೋಪಾಲಯ್ಯರವರು, ಹಾಗೆ ಆ ರಂಗಣ್ಣನವರು, ಆಮೇಲೆ ಶಿವರಾಜ್ ಅವರು, ಹೀಗೆ ಎಲ್ಲಾನು ನಮ್ಮ ರಾಜಕೀಯದಲ್ಲಿರತಕ್ಕಂತಹ ಪ್ರತಿನಿಧಿಗಳಾದಂತಕ್ಕಂತಹ ಕರ್ನಾಟಕ ರಾಜ್ಯದ ಆ ಶಾಸಕರು, ಆಮೇಲೆ ಆ, ಸದಸ್ಯರಾಗಿರಂತ ಕಾರ್ಪೊರೇಷನ್ ವಾರ್ಡ್ನ ಸದಸ್ಯರು, ಎಲ್ಲರ ಸಹಕಾರ, ತ- ಅದ್ರ ಜೊತೆಗೆ ಭಕ್ತಾದಿಗಳು, ಹೆಚ್ಚಾಗಿ ಭಕ್ತಾದಿಗಳ ಸಹಕಾರದಿಂದ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯವಾಯಿತು ಇವೆಲ್ಲವೂ ಜ- ಅವರುಗಳಿಂದ. ಹಾಗೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಹಾಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಹಾಗೆ ನಮ್ಮ ಅರ್ಚಕ ವರ್ಗ, ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ದೇವರ ದೇವಸ್ಥಾನದ ಕೆಲಸ ಅಂತ ಮಾಡಲ್ಲ, ನಮ್ಮ ಕೆಲಸ ಅಂತ ನಾವು ಮಾಡಿಕೊಂಡು ಇಷ್ಟು ಮಟ್ಟಿಗೆ ಬೆಳೆಸೋದಕ್ಕೆ ಕಾರಣವಾಯಿತು. ಹಾಗಾಗಿ ಮೂವತ್ತಾರನೇ ವರ್ಷ ಇಷ್ಟು ವಿಜೃಂಭಣೆಯಾಗಿ ಬೆಳ್ಕೊಂಡು ಬಂದಿದೆ ದೇವಸ್ಥಾನ ಅಂತಂದ್ರೆ, ಸುಮಾರು ನಮ್ಮ ದೇವಸ್ಥಾನ ಒಂದು ಮುಕ್ಕಾಲು ಎಕರೆ ಇರುವಂತ ಜಾಗ. ಬಂದು ಆವಾಗ ಬಂದಿಂದ ಇಪ್ಪತ್ತು ವರ್ಷದ ಕೆಳಗಡೆ ಬಂದಿರುವಂತಕ್ಕಂಥವ್ರಿಗೆ ದೇವಸ್ಥಾನ ಇಲ್ಲಿ ಗುಡ್ಡೆ ಇತ್ತು ಅಂತ.